ನಮಸ್ಕಾರ. Rashtrotthana Parishat, ಬೆಂಗಳೂರು. ಸುದ್ದಿ ಸಂಚಯ, ಜೂನ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಶ್ರೀ ಕ್ರೋಧಿನಾಮ ಸಂವತ್ಸರ, ಗ್ರೀಷ್ಮ ಋತು, ಜ್ಯೇಷ್ಠ ಮಾಸ. ಎರಡು ಸಾವಿರದ ಇಪ್ಪತ್ತೈದಕ್ಕೆ Rashtrotthana ಪ್ರಾರಂಭವಾಗಿ ಅರವತ್ತು ವರ್ಷ. ಆ ಸವಿನೆನಪಿಗೆ ಕರ್ನಾಟಕದಲ್ಲಿ ಜಿಲ್ಲೆಗೊಂದು Rashtrotthana ವಿದ್ಯಾಕೇಂದ್ರ ಪ್ರಾರಂಭಿಸುವ ಯೋಜನೆಯನ್ನು ಹಾಕಿಕೊಳ್ಳಲಾಗಿದೆ. ಆ ನಿಟ್ಟಿನಲ್ಲಿ ಮೇ ಇಪ್ಪತ್ತೊಂಬತ್ತರಂದು ಹದಿಮೂರನೇ Rashtrotthana ವಿದ್ಯಾಕೇಂದ್ರವನ್ನು ಬಾಗಲಕೋಟೆಯ ಕೆರೂರಿನಲ್ಲಿ ಉದ್ಘಾಟಿಸಲಾಯಿತು. ಜೂನ್ ಎರಡರಂದು Rashtrotthana ವಿದ್ಯಾಕೇಂದ್ರ ಸಮೂಹದ ಹದಿನಾಲ್ಕನೇ ಶಾಲೆಯನ್ನು ಬಳ್ಳಾರಿಯಲ್ಲಿ ಲೋಕಾರ್ಪಣೆಗೊಳಿಸಲಾಯಿತು. ಜೂನ್ ಹದಿನಾರರಂದು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರಲ್ಲಿ ಶೈಕ್ಷಣಿಕ ಚಟುವಟಿಕೆಗಳನ್ನು ಪ್ರಾರಂಭಿಸಲಿರುವ Rashtrotthana ವಿದ್ಯಾಕೇಂದ್ರ ಉಡುಪಿ ಹಾಗೂ Rashtrotthana ಪಿಯು ಕಾಲೇಜು ಉಡುಪಿಯ ಕಾರ್ಯಾಲಯಕ್ಕೆ ಬ್ರಹ್ಮಾವರದಲ್ಲಿ ಚಾಲನೆ ಕೊಡಲಾಯಿತು. ತಪಸ್ ರಾಷ್ಟ್ರೋತ್ಥಾನದ ಮಹತ್ವಾಕಾಂಕ್ಷಿ ಯೋಜನೆಗಳಲ್ಲಿ ಒಂದು. ಆರ್ಥಿಕವಾಗಿ ಸಬಲರಲ್ಲದ ಪ್ರತಿಭಾವಂತ ವಿದ್ಯಾರ್ಥಿಗಳ I I T ವಿದ್ಯಾಭ್ಯಾಸದ ಆಶಾಕಿರಣ. ತಪಸ್ ಹನ್ನೊಂದನೇ ಬ್ಯಾಚ್ನ ಜೆಇಇ ಅಡ್ವಾನ್ಸ್ಡ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಫಲಿತಾಂಶ ಬಂದಿದ್ದು, ಎಂಟು ವಿದ್ಯಾರ್ಥಿಗಳು I I T ಪ್ರವೇಶದ ಅರ್ಹತೆಯನ್ನು ಪಡೆದಿದ್ದಾರೆ. ಸಾಧನ ರಾಷ್ಟ್ರೋತ್ಥಾನದ ಮತ್ತೊಂದು ಮಹತ್ವಾಕಾಂಕ್ಷಿ ಯೋಜನೆ. ಆರ್ಥಿಕವಾಗಿ ಸಬಲರಲ್ಲದ ಗ್ರಾಮೀಣ ಹೆಣ್ಣು ಮಕ್ಕಳ ಡಾಕ್ಟರ್ ಆಗುವ ಕನಸನ್ನು ನನಸು ಮಾಡುವ ಯೋಜನೆ. ಸಾಧನಾ ಆರನೇ ಬ್ಯಾಚ್ನಿಂದ ಎಂಟು ವಿದ್ಯಾರ್ಥಿನಿಯರು ಆರುನೂರಕ್ಕೂ ಹೆಚ್ಚು ಅಂಕಗಳನ್ನು ಪಡೆದಿದ್ದು, ಈ ಬ್ಯಾಚಿನ ಅಷ್ಟೂ ನಲವತ್ತೈದು ವಿದ್ಯಾರ್ಥಿನಿಯರೂ ನೀಟ್ ಅರ್ಹತಾ ಅಂಕಗಳನ್ನು ಪಡೆದಿದ್ದಾರೆ. ಈ ಎಲ್ಲ ಸಾಧಕರಿಗೂ Rashtrotthana ಪರಿವಾರದಿಂದ ಶುಭಾಶಯಗಳು. ಅಕ್ಷರಾಭ್ಯಾಸ ಹಾಗೂ ವಿದ್ಯಾರಂಭ. ಪ್ರತಿ ಸಾಲಿನಂತೆ ಈ ಬಾರಿಯೂ ಕರ್ನಾಟಕ ರಾಜ್ಯಾದ್ಯಂತ ಇರುವ ಇಪ್ಪತ್ತೈದು Rashtrotthana ಶಾಲೆಗಳಲ್ಲಿ ಶೈಕ್ಷಣಿಕ ಚಟುವಟಿಕೆಗಳನ್ನು ಅಕ್ಷರಾಭ್ಯಾಸ ಹಾಗೂ ವಿದ್ಯಾರಂಭ ಸಂಸ್ಕಾರಗಳೊಂದಿಗೆ ಪ್ರಾರಂಭಿಸಲಾಯಿತು. ವಿಶ್ವ ಪರಿಸರ ದಿನಾಚರಣೆ. ಜೂನ್ ಐದಕ್ಕೆ ವಿಶ್ವ ಪರಿಸರ ದಿನಾಚರಣೆಯನ್ನು ಆಚರಿಸಲಾಯಿತು. Rashtrotthana ಶಾಲೆಗಳಲ್ಲಿ ಗೀತ, ನೃತ್ಯ, ನಾಟಕ, ಚಿತ್ರ, ಉಪನ್ಯಾಸಗಳೊಂದಿಗೆ ಸುತ್ತಮುತ್ತಲಿನ ಪರಿಸರದ ಪರಿಚಯ ಮಾಡಿಸಿ ಜೀವ ಜಗತ್ತಿನ ಬಗೆಗೆ ಕಾಳಜಿ ಮೂಡಿಸುವ ಚಟುವಟಿಕೆಗಳನ್ನು ಆಯೋಜಿಸಲಾಗಿತ್ತು. ಜೊತೆಗೆ ಗಿಡ ನೆಡುವುದು, ಸೀಡ್ ಬಾಲ್ ತಯಾರಿಸುವುದನ್ನು ಜೋಡಿಸಿಕೊಳ್ಳಲಾಯಿತು.
ವಿಶ್ವ ರಕ್ತದಾನಿಗಳ ದಿನ ಜೂನ್ ಹದಿನಾಲ್ಕು ವಿಶ್ವ ರಕ್ತದಾನಿಗಳ ದಿನ. Rashtrotthana ದ ಬೆಂಗಳೂರು ಹಾಗೂ ಹುಬ್ಬಳ್ಳಿ ರಕ್ತ ಕೇಂದ್ರಗಳಲ್ಲಿ ಬೃಹತ್ ರಕ್ತದಾನ ಶಿಬಿರಗಳನ್ನು ಆಯೋಜಿಸಲಾಗಿತ್ತು. ಬೆಂಗಳೂರಿನಲ್ಲಿ ಐನೂರಕ್ಕೂ ಹೆಚ್ಚು ಯೂನಿಟ್ಗಳಷ್ಟು ರಕ್ತ ಸಂಗ್ರಹ ಮಾಡಲಾಯಿತು. ಹುಬ್ಬಳ್ಳಿಯಲ್ಲಿ ಬೃಹತ್ ಜಾಗೃತಿ ಜಾಥಾವನ್ನು ಆಯೋಜಿಸಲಾಗಿತ್ತು. ಶಾಲಾ ಕಾಲೇಜು ವಿದ್ಯಾರ್ಥಿಗಳು, N C C N S S ಕೆಡೆಟ್ಗಳು ಹಾಗೂ ಹಲವಾರು ಆಸ್ಪತ್ರೆಗಳವರು ಭಾಗವಹಿಸಿದ್ದರು. ಹಿಂದೂ ಸಾಮ್ರಾಜ್ಯೋತ್ಸವ ಜೂನ್ ಹತ್ತೊಂಬತ್ತರಂದು ಮುನ್ನೂರ ಐವತ್ತನೇ ಹಿಂದೂ ಸಾಮ್ರಾಜ್ಯೋತ್ಸವವನ್ನು Rashtrotthana ಶಾಲೆಗಳಲ್ಲಿ ಶ್ರದ್ಧಾಭಕ್ತಿಗಳಿಂದ ಆಚರಿಸಲಾಯಿತು. ಮುನ್ನೂರ ಐವತ್ತು ವರ್ಷಗಳ ಹಿಂದೆ ಶಿವಾಜಿ ಮಹಾರಾಜರು ಮೊಘಲರನ್ನು ಸೋಲಿಸಿ ಮಹಾರಾಷ್ಟ್ರದ ರಾಯಗಢದಲ್ಲಿ ಹಿಂದೂ ಸಾಮ್ರಾಜ್ಯ ಸ್ಥಾಪಿಸಿದ್ದನ್ನು ಅನನ್ಯವಾಗಿ ಭಾವಿಸಲಾಯಿತು. ಅಂತಾರಾಷ್ಟ್ರೀಯ ಯೋಗ ದಿನ ಜೂನ್ ಇಪ್ಪತ್ತೊಂದು ಹತ್ತನೇ ಅಂತಾರಾಷ್ಟ್ರೀಯ ಯೋಗ ದಿನ. Rashtrotthana ದ ಇಪ್ಪತ್ತಾರು ಯೋಗ ಕೇಂದ್ರಗಳು, ಇಪ್ಪತ್ತೈದು ಶಾಲೆಗಳು, ಆಸ್ಪತ್ರೆ, ತಪಸ್, ಸಾಧನಾ, ಸೇವಾ ವಸತಿ ಮೊದಲಾದ ಪ್ರಕಲ್ಪಗಳು ಹಾಗೂ ಐವತ್ತಾರು ಸರ್ಕಾರಿ ಶಾಲೆಗಳಲ್ಲಿ ಯೋಗ ದಿನವನ್ನು ಆಚರಿಸಲಾಯಿತು. ಯೋಗ ಸ್ವಂತಕ್ಕಿಷ್ಟು ಸಮಾಜಕ್ಕಷ್ಟು ಎಂಬ ಆಶಯವನ್ನು ಬಿಂಬಿಸುವಂತೆ ಉಪನ್ಯಾಸ, ಯೋಗಗೀತ, ಯೋಗ ನೃತ್ಯಗಳನ್ನು ಆಯೋಜಿಸಲಾಗಿತ್ತು. ಸೂರ್ಯ ನಮಸ್ಕಾರ, ಯೋಗಾಸನ, ಪ್ರಾಣಾಯಾಮ ಅಭ್ಯಾಸಗಳಲ್ಲದೆ ವಾಕಥಾನ್ ಹಾಗೂ ಸೈಕ್ಲೋಥಾನ್ಗಳನ್ನು ಮಾಡಲಾಯಿತು. ಸಂವಿತ್ ಜಾದೂಯಿ ಪಿಟಾರ ಜೂನ್ ಇಪ್ಪತ್ತೊಂದು ಯೋಗ ದಿನದಂದೇ ಸಂವಿತ್ ಜಾದೂಯಿ ಪಿಟಾರವನ್ನು Rashtrotthana ದ ಕೇಶವ ಶಿಲ್ಪದಲ್ಲಿ ಅನಾವರಣಗೊಳಿಸಲಾಯಿತು. ಬುನಾದಿ ಹಂತದ ಮಕ್ಕಳ ಶಿಕ್ಷಣವನ್ನು ನಲಿ ಕಲಿ ಮಾದರಿಯಲ್ಲಿ ರೂಪಿಸುವ ಸಲುವಾಗಿ ಬೆಂಗಳೂರಿನ ಸಂವಿತ್ ರಿಸರ್ಚ್ ಫೌಂಡೇಶನ್ನವರು ದೇಸಿ ಸ್ಪರ್ಶದೊಂದಿಗೆ ತಯಾರಿಸಿದ ಆಟ ಪಾಠ ಸಾಮಗ್ರಿಗಳ ಸಂಗ್ರಹ ಇದಾಗಿದೆ.
ಸೇವಾ ವಸತಿಯಲ್ಲಿ ಸಂಶೋಧನೆ. ಜೂನ್ ಎಂಟಕ್ಕೆ ಸೇವಾ ವಸತಿಗಳ ಬಾಲಕಿಯರ ಸ್ವಾಸ್ಥ್ಯ ಹಾಗೂ ಅವರ ಸರ್ವತೋಮುಖ ವಿಕಾಸದ ದೃಷ್ಟಿಯ ಸಂಶೋಧನಾ ಅಧ್ಯಯನಕ್ಕೆ ಚಾಲನೆ ಕೊಡಲಾಯಿತು. ಯೋಜನೆಯನ್ನು ಆಯ್ದ ಹನ್ನೆರಡು ಸೇವಾ ವಸತಿಗಳಲ್ಲಿ ಒಂದು ವರ್ಷಗಳ ಕಾಲ ಸ್ವಾಸ್ಥ್ಯ ಭಾರತಿ ಪ್ರಕಲ್ಪವು ನಡೆಸಲಿದೆ. ಯೋಜನೆಯಲ್ಲಿ ಆಹಾರ, ವಿಶ್ರಾಂತಿ, ವ್ಯಾಯಾಮ, ಮಾನಸಿಕ ಸ್ವಾಸ್ಥ್ಯ ಸುಧಾರಣೆಗೆ ಜೀವನ ಶೈಲಿ ಮಾರ್ಗದರ್ಶನವನ್ನು ನೀಡಲಾಗುತ್ತದೆ. ರಕ್ತದಾನ ಶಿಬಿರ ವಿಶೇಷ. ಬೆಂಗಳೂರಿನ Nokia, T Systems, General Motors, Doddaballapura Industries ಅಸೋಸಿಯೇಷನ್ನಲ್ಲಿ ರಕ್ತದಾನ ಶಿಬಿರಗಳನ್ನು ಆಯೋಜಿಸಿ ಸಾವಿರಕ್ಕೂ ಹೆಚ್ಚಿನ ಯೂನಿಟ್ ರಕ್ತ ಸಂಗ್ರಹ ಮಾಡಲಾಯಿತು. ಮಹಿಳಾ ಸ್ವಾವಲಂಬನೆ ಸೇವಾ ವಸತಿಗಳಲ್ಲಿ ಜೂನ್ ತಿಂಗಳಿನಲ್ಲಿ ಎಂಟು ಸೇವಾ ವಸತಿಗಳಲ್ಲಿ ಮಹಿಳಾ ಸ್ವಾವಲಂಬನೆಯನ್ನು ಉದ್ದೇಶವಾಗಿಟ್ಟುಕೊಂಡು ಉಚಿತವಾಗಿ ನಡೆಸಲಾಗುವ tailoring, beautician, mehndi, sari draping ತರಬೇತಿಯ ನೂರ ಇಪ್ಪತ್ತಾರು ಪ್ರಶಿಕ್ಷಣಾರ್ಥಿಗಳಿಗೆ ಪ್ರಮಾಣ ಪತ್ರಗಳನ್ನು ವಿತರಿಸಲಾಯಿತು. Rashtrotthana ಸಾಹಿತ್ಯದ ತಿಂಗಳ ಮಾತುಕತೆ. ಜೂನ್ ಇಪ್ಪತ್ತೊಂಬತ್ತರಂದು Rashtrotthana ಸಾಹಿತ್ಯದ ವತಿಯಿಂದ ಹಿರಿಯ Arthashastra ಪ್ರಾಧ್ಯಾಪಕರಾದ ಪ್ರೊಫೆಸರ್ ಅಬ್ದುಲ್ ಅಜೀಜ್ ಅವರೊಂದಿಗೆ ರಾಷ್ಟ್ರೋತ್ಥಾನದ ಕೇಶವಶಿಲ್ಪದಲ್ಲಿ ಮಾತುಕತೆಯನ್ನು ಆಯೋಜಿಸಲಾಗಿತ್ತು. ವಿಷಯ ತಜ್ಞರು, ಸಾಹಿತಿಗಳು, ಸಾಹಿತ್ಯಾಸಕ್ತರು ಚರ್ಚೆಯಲ್ಲಿ ಪಾಲ್ಗೊಂಡಿದ್ದರು. ಧನ್ಯವಾದಗಳು. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ.